ದೋಳಮಂಡೆ ಮೇಲೆ ಆ ರೋಡಲ್ಲಿ. ಮೇಲಕ್ಕೆ ಹೋಗುತ್ತೆ, ಅಲ್ಲೇ ದಾರಿ
చూడు చూడుతాం ಒಳ್ಳೆ.
ಓ ಹರಿ ಸುರೇಶ್ ಅಂತ.
ಬಂದ್ಬಿಡ್ಲಿ ಜರ್ಬಂಡಳ್ಳಿಗೆ. ಅಪ್ಪ ಅಲ್ಲ, ನಿಮ್ಗೆ ಎಟ್ಲುಂಡವನ ಯಾಕೆ ಮನೆ ಹಾಕ್ಕೊಂಡಿಲ್ಲ? ನನಗೆ ನೋಡಿದಾಗ ಸ್ವತಂತ್ರ ಬಂದಾಗಿಂದ ನಮ್ಮ ಯೋಗ್ಯತೆಗಳಿಗೆ ಒಂದು ರೇಷನ್ ಕಾರ್ಡು, ಒಂದು ಆಧಾರ್ ಕಾರ್ಡ್ ಮಾಡ್ಕೊಡೋಕ್ಕಾಗಿಲ್ವೇ ಅನ್ನೋದೊಂದು ಬೇಸರ ಇದೆ. ಅದಕ್ಕೆ PrdepeashrMLAಗೆ ಮನೆ ಹತ್ರ ಬಂದು ಇವತ್ತೊಂದು 15 ಜನಕ್ಕೆ ಪೆನ್ಷನ್ ಆಗುತ್ತೆ ನಾನು ಬಂದಿರೋದಕ್ಕೆ. ಅವರಿಗೆಲ್ಲ ಏಜ್ ಆಗಿದೆ, ಗೊತ್ತಿಲ್ಲ. ನೋಡಿ, ಈಗ ಒಬ್ಬೊಬ್ರಿಗೆ ಒಂದು 1200 ರೂಪಾಯಿ ಬಂತು ಅಂದರೆ ಅವ್ರ ಜೀವನದಲ್ಲಿ ಬದಲಾವಣೆ ಬರಲ್ವಾ? ಸೊ ಪ್ರತಿ ಹಳ್ಳಿಗೆ ಇನ್ನೇನು ಮಂಚನಹಳ್ಳಿ, ಜರ್ಬಂಡಹಳ್ಳಿ, ಹಳೆ ಹಳ್ಳಿ ಒಂದಿದೆ, ಇನ್ನೆಲ್ಲ ಹಳ್ಳಿ ಮುಗಿಸಿ ಮಂಚನಹಳ್ಳಿನ ಒಂದು ಅಭಿವೃದ್ಧಿ ಪಥದ ತಗೊಂಡೊಯ್ಯೋದು ನನ್ನ ಜವಾಬ್ದಾರಿ.
ಸರ್, ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕೊನೆ ಹಳ್ಳಿ ಸರ್, ಗಡಿ ಭಾಗ, ಗಡಿ ಹಳ್ಳಿಗಳಿವು. ಈ ಹಳ್ಳಿ
ಸ್ಪಂದಿಸೋರು ಬೇಕು, ಅವ್ರ ಕಷ್ಟ ಕೇಳೋರು ಬೇಕು. ನಾನು ಹೇಳೋದು, ಒಂದು MLA ಮನೆ ಮನೆಗೂ ಹೋಗಿ ರೇಷನ್ ಕಾರ್ಡು, ಚರಂಡಿ ಕ್ಲೀನು, ಪೆನ್ಷನ್ನು ಮಾಡಿಸ್ಬೋದಾದರೆ ಇದೇ ಕೆಲಸನ ಪ್ರತಿ ಮೆಂಬರು, ಪ್ರತಿ ಸದಸ್ಯ ಎಷ್ಟು ಲಿಮಿಟ್ ಇರುತ್ತೆ ಅವ್ರಿಗೆ? ಬೆಳಗ್ಗೆ ಒಂದು 1 ಅವರ್ ಓಡಾಡ್ಕೊಂಬಂದರೆ ಕೇಳ್ಬೋದು. ಯಾಕೆ ಆ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಇಚ್ಛಾಶಕ್ತಿ ಇರೋ ನಾಯಕರನ್ನ ರಾಜಕಾರಣಕ್ಕೆ ತರಬೇಕು. ನಾನು ಹೇಳೋದು, ಒಂದು ಪಂಚಾಯತಿ ಮೆಂಬರ್ ಆದಾಗ ಇಲ್ಲ ಒಂದು ಹಳ್ಳಿಯಲ್ಲಿ ಒಂದು ಪೆನ್ಷನ್ನು, ಒಂದು ಇಂಥದ್ದು ಕೂಡ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ ಅಂದರೆ ಏನು ಆಯ್ಕೆ ಆಗೋದು? ಸಪೋಸ್ ಎಲ್ಲೋ ಒಂದು ಚರಂಡಿ ಕ್ಲೀನ್ ಇದೆ, ಕರ್ಕೊಂಡೋಗಿ ಲೇಬರ್ನ ಕರ್ಕೊಂಡೋಗಿ ಕ್ಲೀನ್ ಮಾಡಿಸೋದು ಎಷ್ಟೊತ್ತು ಸರ್? ಮಾಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ನಾನು ಬಡತನದಲ್ಲಿ ಬಂದಿರೋನು, ನನಗೆ ಬಡವ್ರ ಕಷ್ಟ ಗೊತ್ತು, ಅದಕ್ಕೆ ಮನೆ ಮನೆಗೂ ಬರ್ತಾಯಿದ್ದೀನಿ.
ಸರ್, ಪಿಡಚಲಹಳ್ಳಿ ಗ್ರಾಮದಲ್ಲಿ ನಿವೇಶನಗಳ
46
ಪ್ರಭಾವಿಗಳಿದ್ರು ಆಗಿಲ್ಲ ಯಾಕೆ ಅಂತ ನಿವೇಶನಗಳು?
ಸರ್ ನೋಡಿ, ನೀವು ಒಂದು ಜ್ಞಾಪಕ ಇಟ್ಕೊಳ್ಳಿ, ದಲಿತರನ್ನ ಶತಮಾನಗಳಿಂದ ಈ ದೇಶದಲ್ಲಿ ತುಳಿತಾನೆ ಬರ್ತಿದ್ದಾರೆ. ದಲಿತರಿಗೆಲ್ಲೂ ಜನರಲ್ಲಾಗಿ ಪಾಪ ನ್ಯಾಯ ಇಲ್ಲ. ಆದರೆ ನನ್ನಂಥ ಹುಡುಗರು ಬಂದಾಗ ದಲಿತ ಸಮುದಾಯದ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯಲ್ಲ. ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕೋ ಅದಂತೂ ಸಿಗಂಗೆ ಮಾಡ್ತೀನಿ.
ನಿವೇಶನಗಳ ಬೇಡಿಕೆ
46, ಈಗ 50 ಆಗಿದೆ. ಎಷ್ಟಿದೆ ಸರ್? 49 ಸೈಟ್ ರೆಡಿ ಇದೆ. ಇನ್ನು ಸ್ವಲ್ಪ ಡೆವಲಪ್ ಮಾಡಿ ನಾನೇ ಬಂದು ಹ್ಯಾಂಡ್ ಓವರ್ ಮಾಡಿಬಿಡ್ತೀನಿ.
176 ಇದೆ ಸರ್ ಕಾಲೋನಿ. 40.